ನಮಸ್ಕಾರ, Quick Info Karnataka ಚಾನೆಲ್ಗೆ ನಿಮಗೆ ಸ್ವಾಗತ. ಇಂದು ನಾವು ನೋಡೋದು IBPS Karnataka Gramin Bank office assistant multipurpose ಹುದ್ದೆಗಳಿಗೆ ಹೇಗೆ Apply ಮಾಡಬೇಕು ಅನ್ನೋದನ್ನು. ಈ ವಿಡಿಯೋದಲ್ಲಿ ನಾನು step by step application process ತೋರಿಸ್ತೀನಿ. ವಿಡಿಯೋ ಎಂಡ್ವರೆಗೆ ನೋಡ್ರಿ, ಏನೂ ಕನ್ಫ್ಯೂಷನ್ ಆಗೋದಿಲ್ಲ. ಫಸ್ಟು ಇದೇ ಅದರ ಅಫಿಷಿಯಲ್ ವೆಬ್ಸೈಟು. ನಾನು ಈ ವೆಬ್ಸೈಟ್ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೇನೆ. ಆ ಲಿಂಕ್ ಮೂಲಕ ನೀವು ಈ ವೆಬ್ಸೈಟ್ ಓಪನ್ ಮಾಡಬಹುದು. ಫಸ್ಟು ಇಲ್ಲಿ "Click here for new registration" ಅಂತ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ನೋಡ್ರಿ, ಇದರಲ್ಲಿ basic information, photo, signature, details, uploads, payment, ಇಷ್ಟು ಸ್ಟೆಪ್ಸ್ ಇದಾವೆ. ಎಲ್ಲ ಒಂದೊಂದು ಸ್ಟೆಪ್ ಆಗಿ ನಾವು ಕಂಪ್ಲೀಟ್ ಮಾಡೋಣ. First basic information. First ನೋಡ್ರಿ, ಇಲ್ಲಿ ನಿಮ್ಮ ಫಸ್ಟ್ ನೇಮ್ ಕೇಳ್ತಾ ಇದೆ. Confirm first name. Middle name ಇದ್ರೆ ಮಿಡ್ಲ್ ನೇಮ್ ಹಾಕಿ, ಲಾಸ್ಟ್ ನೇಮ್ ಇದ್ರೆ ಲಾಸ್ಟ್ ನೇಮ್ ಹಾಕಿ. ಸೇಮ್ ಕನ್ಫರ್ಮ್ ಮಾಡ್ಕೊಳ್ಳಿ. ನೇಮು ಎಲ್ಲ as per 10th marks card ಹಾಕಿ. ನೇಮ್ ಆದಮೇಲೆ ಇಲ್ಲಿ ಮೊಬೈಲ್ ನಂಬರ್ ಕೇಳ್ತಾ ಇದೆ. ಎರಡು ಸಾರಿ ಮೊಬೈಲ್ ನಂಬರ್ ಹಾಕಿ. ಅಲ್ಟರ್ನೇಟ್ ಇನ್ನೊಂದು ನಂಬರ್ ಇದ್ದರೆ ಇನ್ನೊಂದು ಮೊಬೈಲ್ ನಂಬರ್ ಹಾಕಿ. ಆಮೇಲೆ ಇಮೇಲ್ ಐಡಿ ಹಾಕಿ. ಇಲ್ಲಿ @gmail.com ಅನ್ನೋದು ಇಲ್ಲಿದ್ದ ಸೆಲೆಕ್ಟ್ ಮಾಡಿಕೊಳ್ಳಿ. ಆಮೇಲೆ next confirm email ID, security code ಹಾಕಿದ ನಂತರ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಬೇಸಿಕ್ ಇನ್ಫಾರ್ಮೇಷನ್ ಸಬ್ಮಿಟ್ ಆದ ಮೇಲೆ ನಿಮ್ಮದು ಫೋಟೋ, ಸಿಗ್ನೇಚರ್ ಅಪ್ಲೋಡ್ ಮಾಡೋದಿರುತ್ತೆ. ಇಲ್ಲಿ ನೋಡ್ರಿ, ನಿಮ್ಮದು ಪ್ರೊವಿಷನಲ್ ರಿಜಿಸ್ಟ್ರೇಷನ್ ನಂಬರ್ ಬಂದಿದೆ. ಆಮೇಲೆ ಪಾಸ್ವರ್ಡ್ ಕೂಡ ಬಂದಿದೆ. ನಿಮ್ಮ ಇಮೇಲಿಗೆ ಕೂಡ ಇದು ಮೆಸೇಜ್ ಬಂದಿರುತ್ತೆ. Next photo and sign upload ಮಾಡೋದು. ಬ್ರೌಸ್ ಮೇಲೆ ಕ್ಲಿಕ್ ಮಾಡಿ ಫೋಟೋ ಅಪ್ಲೋಡ್ ಮಾಡಿಕೊಳ್ಳಿ. ಫೋಟೋ ಸೈಜ್ 20ಲಿಂದ 50 KB ಒಳಗಿರಬೇಕು. ನೆಕ್ಸ್ಟ್ ಸೈನ್ ಅಪ್ಲೋಡ್ ಮಾಡಿಕೊಳ್ಳಿ. ನೋಡಿ, ಇಲ್ಲಿ ಎರಡು ಆಪ್ಷನ್ ಇದೆ. ಒಂದು ಕ್ಯಾಪ್ಚರ್ ಫೋಟೋ ಅಂತ ಇದೆ. ಕ್ಯಾಪ್ಚರ್ ಫೋಟೋ ಅಂದ್ರೆ ನಿಮ್ಮ ವೆಬ್ ಕ್ಯಾಮ್ ಮುಖಾಂತರ ಒಂದು ಫೋಟೋ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲ ಅಂದ್ರೆ ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಲೆನ್ಸ್ ಓಪನ್ ಮಾಡಿಕೊಂಡು ಈ QR ಕೋಡ್ನ ಸ್ಕ್ಯಾನ್ ಮಾಡಿದರೆ ಒಂದು ಕ್ಯಾಮ್ರಾ ಓಪನ್ ಆಗುತ್ತೆ. ಆ ಕ್ಯಾಮ್ರಾ ಮುಖಾಂತರ ನೀವು ಒಂದು ಸೆಲ್ಫಿ ಫೋಟೋ ತಗೋಬೇಕಾಗುತ್ತೆ. ಸೆಲ್ಫಿ ತಗೊಂಡ ಮೇಲೆ ಅಲ್ಲಿ ಓಕೆ ಅಂತ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಿಮ್ಮದು ಫೋಟೋ ಇಲ್ಲಿ ಅಪ್ಲೋಡ್ ಆಗುತ್ತೆ. ಅದು ಲೈವ್ ಫೋಟೋ. ಫೋಟೋ ಅಪ್ಲೋಡ್ ಆದ ಮೇಲೆ ನೆಕ್ಸ್ಟ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮದು ಬೇಸಿಕ್ ಡೀಟೇಲ್ಸ್ ಕೇಳ್ತಾ ಇದೆ. ನಿಮ್ಮದು ಯಾವ ಕ್ಯಾಟಗರಿ, ಆ ಕ್ಯಾಟಗರಿ ಸೆಲೆಕ್ಟ್ ಮಾಡಿಕೊಳ್ಳಿ. Next, "Are you a person with benchmark disability of 40% and above" ಅಂತ ಇದೆ. 40%ಕ್ಕಿಂತ ಅಬೋವ್ ನಿಮ್ದು ಏನಾರ ಡಿಸಬಿಲಿಟೀಸ್ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ. ಇಲ್ದಿದ್ದಲ್ಲಿ ನೋ ಅಂತ ಕ್ಲಿಕ್ ಮಾಡಿ. ಎಸ್ ಅಂತ ಕ್ಲಿಕ್ ಮಾಡಿದಾಗ ಇವೆಲ್ಲ ನೀವು ಆಪ್ಷನ್ ತುಂಬಬೇಕಾಗುತ್ತೆ. ನಮ್ಮ ಕೇಸ್ನಲ್ಲಿ ನಾನು ನೋ ಅಂತ ಕ್ಲಿಕ್ ಮಾಡ್ತಿದ್ದೀನಿ. ಇದು ಕೂಡ ಎಲ್ಲ ಡಿಸಬಿಲಿಟಿ ಸಂಬಂಧಪಟ್ಟ ಕ್ವಶನ್ಸು. ಯಾರ್ಯಾರಿಗೆ ಯಾವ್ದು ಅಪ್ಲಿಕೇಬಲ್ ಆಗುತ್ತೆ, ಅದಕ್ಕೆ ಎಸ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಡಿಫಿಕಲ್ಟಿ ಇನ್ ರೈಟಿಂಗ್ ಅಂತ ಕೇಳ್ತಾ ಇದೆ. ಅದು ಕೂಡ ಫಿಸಿಕಲಿ ಹ್ಯಾಂಡಿಕ್ಯಾಪ್ನಲ್ಲಿ ಬರ್ತದೆ. ಎಸ್ ಇದ್ದಲ್ಲಿ ಎಸ್ ಹಾಕಿ, ನೋ ಇದ್ದಲ್ಲಿ ನೋ ಹಾಕಿ. ಆಮೇಲೆ ಎಸ್ ಇದ್ದಾಗ ಈ ಎಲ್ಲ ಕ್ವಶನ್ಸು ಆನ್ಸರ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ರಿಲಿಜನ್ ಸೆಲೆಕ್ಟ್ ಮಾಡಿಕೊಳ್ಳಿ. ಆಮೇಲೆ religious minority yes or no ಅಂತಿದೆ. ನಿಮ್ಮ ಪ್ರಕಾರ ಎಸ್ ಆರ್ ನೋ ಅಂತ ಹಾಕಿ. Whether serving in government or public sector ಅಂತ ಕೇಳ್ತಾ ಇದೆ. ಬ್ಯಾಂಕ್ಸ್ ಆರ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ನಲ್ಲಿ ಎಸ್ ಇದ್ರೆ ಎಸ್ ಹಾಕಿ, ನೋ ಇದ್ದಲ್ಲಿ ನೋ ಅಂತ ಹಾಕಿ. ನನ್ನ ಕೇಸ್ನಲ್ಲಿ ಎಸ್ ಅಂತ ಇದೆ, ಅದಕ್ಕೆ ಎಸ್ ಅಂತ ಹಾಕ್ತೀನಿ. Are you an ex service man ಅಂತ ಇದೆ. Disabled ex service man, yes ಇದ್ದಲ್ಲಿ ಎಸ್, ಇಲ್ಲದ್ರೆ ಇಲ್ಲ. ನೆಕ್ಸ್ಟ್ ಎಸ್ ಅಂತ ಇಲ್ಲಿ ಕ್ಲಿಕ್ ಮಾಡಿದ್ರೆ ಇವೆಲ್ಲ ನೀವು ಕ್ವಶನ್ಸ್ ಆನ್ಸರ್ ಮಾಡಬೇಕಾಗುತ್ತೆ. ಆಮೇಲೆ "Are you dependent of a ex service man killed in action" ಅಂತ ಇದೆ. ಎಸ್ ಇದ್ದಲ್ಲಿ ಎಸ್ ಅಂತ ಹಾಕಿ, ಇಲ್ಲದಲ್ಲಿ ನೋ ಅಂತ ಹಾಕಿ. ಮತ್ತೆ ಇಲ್ಲಿ ಎಸ್ ಅಂತ ಹಾಕಿದ ಮೇಲೆ ಇವು ಕ್ವಶನ್ಸ್ ಆನ್ಸರ್ ಮಾಡಬೇಕಾಗುತ್ತೆ. ಇಲ್ಲಿ ರಿಲ್ಯಾಕ್ಸೇಷನ್ ಸೀಕ್ ಮಾಡ್ತಿದ್ದೀರಾ ವಿಡೋ ಆರ್ ಡಿವೋರ್ಸ್ ವುಮೆನ್ಗೆ ಅಂತ ಇದೆ, ಆರ್ ರಿಮ್ಯಾರಿಡ್ ಅಂತ ಇದೆ. ಎಸ್ ಇದ್ದಲ್ಲಿ ಎಸ್ ಹಾಕಿ, ನೋ ಇದ್ದಲ್ಲಿ ನೋ ಅಂತ. Have you appeared for the CW or CRPF RRB earlier ಅಂತಿದೆ. ಮೊದಲೇನನ್ನ ನೀವು ಅಟೆಂಡ್ ಮಾಡಿದ್ರೆ ಎಸ್ ಅಂತ ಹಾಕಿ, ಇಲ್ಲಾಂದ್ರೆ ನೋ ಅಂತ ಹಾಕಿ. ನೆಕ್ಸ್ಟ್ ನ್ಯಾಷನಾಲಿಟಿ ಸೆಲೆಕ್ಟ್ ಮಾಡಿಕೊಳ್ಳಿ. ಆಮೇಲೆ ಸ್ಟೇಟು ನೀವು ಯಾವುದಕ್ಕೆ ಅಪ್ಲೈ ಮಾಡ್ತಿದ್ದೀರಿ ಅದನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಕರ್ನಾಟಕ ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ನಮ್ಮ karnataka gramin bank ತೋರಿಸ್ತಾ ಇದೆ. ನೆಕ್ಸ್ಟು ಸೆಂಟ್ರು ಭಾಳ ಕೇರ್ಫುಲ್ ಆಗಿ ಸೆಲೆಕ್ಟ್ ಮಾಡಿ. ಎರಡು ಸೆಂಟ್ರ್ ನಾವು ಚಾಯ್ಸ್ ಮಾಡಬೇಕಾಗುತ್ತೆ, ಪ್ರಿಲಿಮ್ಸಿಗೆ ಎರಡು, ಮೇನ್ಸಿಗೆ ಎರಡು. ನೆಕ್ಸ್ಟ್ ನಾವು ID card ಯಾವ್ದು ತಗೊಂಡು ಬರ್ತೀರಿ ಅದನ್ನು ಟಿಕ್ ಮಾಡಿ ID proof select ಮಾಡಬೇಕಾಗುತ್ತೆ. ಆ ID number ಇಲ್ಲಿ ಹಾಕಬೇಕಾಗುತ್ತೆ. ID number ಹಾಕಿದ ಮೇಲೆ ಕ್ವಶನ್ ಪೇಪರ್ ಮೀಡಿಯಂ ಯಾವ್ದು ಬೇಕು, ಇಂಗ್ಲೀಷ್ ಪ್ಲಸ್ ಹಿಂದಿನ, ಕನ್ನಡನ ಯಾವುದು ಸೆಲೆಕ್ಟ್ ಮಾಡಿಕೊಳ್ಳಿ. ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ಪರ್ಸನಲ್ ಡೀಟೇಲ್ಸ್ ತುಂಬಬೇಕು. ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡಿಕೊಳ್ಳಿ, ಜೆಂಡರ್ ಸೆಲೆಕ್ಟ್ ಮಾಡಿ, ಮ್ಯಾರಿಟಲ್ ಸ್ಟೇಟಸ್ ಸೆಲೆಕ್ಟ್ ಮಾಡಿ, ಆಧಾರ್ ಕಾರ್ಡ್ ನಂಬರ್ ಹಾಕಿ. ಇಲ್ಲಿ "Consent for Aadhaar verification", yes ಅಂತ ಕ್ಲಿಕ್ ಮಾಡಿ. ಆಮೇಲೆ ನಿಮ್ಮ ಪ್ಯಾನ್ ನಂಬರ್ ಹಾಕಿ. ಇಲ್ಲಿ "Do have a twin brother or sisters" ಅಂತ ಇದೆ, ನೋ ಅಂತ ಹಾಕಿ. ಎಸ್ ಅಂತ ಹಾಕಿದ ಮೇಲೆ ಇವೆಲ್ಲ ಕ್ವಶನ್ಸ್ ಆನ್ಸರ್ ಮಾಡಬೇಕಾಗುತ್ತೆ. ನನ್ನ ಕೇಸ್ನಲ್ಲಿ ನೋ ಅಂತ ಇದೆ. Next father name and mother name hockey. Married ಇದ್ದಲ್ಲಿ ಸ್ಪೌಸ್ ನೇಮ್ ಹಾಕಿ. ನೆಕ್ಸ್ಟು ಅಡ್ರೆಸ್ ಫಾರ್ ಕರೆಸ್ಪಾಂಡೆನ್ಸ್ ಇದೆ. ನಿಮ್ಮ ರೆಸಿಡೆನ್ಷಿಯಲ್ ಅಡ್ರೆಸ್ ಹಾಕಿ, district, state, pin code. Permanent address same ಇದ್ದಲ್ಲಿ ಈ ಚೆಕ್ ಬಾಕ್ಸ್ ಟಿಕ್ ಮಾಡಿ. Choose the address for GST invoicing ಅಂತ ಇದೆ. ಇಲ್ಲಿ correspondence address or permanent address ಯಾವುದನ್ನು ಚೂಸ್ ಮಾಡ್ಬೋದು. ಇಲ್ಲಿ ಕೆಳಗಡೆ ನಿಮ್ದು ಅಮೌಂಟ್ ತೋರಿಸ್ತಾ ಇದೆ, ಎಷ್ಟು ಕಟ್ಟಬೇಕಂತ ಹೇಳಿ. ಇಲ್ಲಿ ವ್ಯಾಲಿಡೇಟ್ your details ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವೆರಿಫೈಡ್ ಸಕ್ಸಸ್ಫುಲ್ಲಿ ಅಂತ ಬರುತ್ತೆ. ಆಮೇಲೆ ಓಕೆ ಅಂತ ಮಾಡಿ. ನೆಕ್ಸ್ಟ್ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಮಾಡಿ. ನೆಕ್ಸ್ಟ್ ಈಗ ನಿಮ್ಮದು ಎಜುಕೇಷನ್ ಕ್ವಾಲಿಫಿಕೇಷನ್ ಡೀಟೇಲ್ಸು, 10th, degree, ಆಮೇಲೆ PG ಮಾಡಿದ್ದಲ್ಲಿ PG, ಎಲ್ಲ ಡೀಟೇಲ್ಸ್ನ ಹಾಕೋಬೇಕು. ಇಲ್ಲಿ ಪರ್ಸೆಂಟೇಜ್ನಲ್ಲಿ ಮಿನಿಮಮ್ ಟೂ ಡೆಸಿಮಲ್ಸ್ ಹಾಕ್ಲೇಬೇಕು ನಾವು. Next, "Do operating and working knowledge in computer systems" ಅಂತ ಇದೆ. ಎಸ್ ಅಂತ ಕ್ಲಿಕ್ ಮಾಡಿ. ನೀವು ಬರೀ ಸ್ಕೂಲಲ್ಲಿ, ಕಾಲೇಜಲ್ಲಿ ಮಾಡಿದ್ದೀರ ಅಂದರೆ "Studied in high school, college, institute" ಅಂತ ಸೆಲೆಕ್ಟ್ ಮಾಡಿ. ಇಲ್ಲ ನಿಮ್ಮ ತಲೆ ಯಾವ್ದಾನ ಒಂದು ಸರ್ಟಿಫಿಕೇಟ್ ಇದ್ದಲ್ಲಿ ಸರ್ಟಿಫಿಕೇಟ್ ಇನ್ ಅಂತ ಸೆಲೆಕ್ಟ್ ಮಾಡಿ. ಸರ್ಟಿಫಿಕೇಟ್ ಇನ್ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಕಂಪ್ಯೂಟರ್ ಆಪರೇಷನ್ಸ್ ಅಂದರೆ ನೀವು ಬೇಸಿಕ್ ಕಂಪ್ಯೂಟರ್ ಯಾವನ್ನ ಕಲ್ತಿದ್ರೆ ಕಂಪ್ಯೂಟರ್ ಆಪರೇಷನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ನೀವು ಏಯ್ತ್ ಆರ್ ಏಯ್ತ್ ಅಬೋ ಕನ್ನಡ ಓದಿದ್ದೀರಾ ಅಂತ ಕ್ವಶನ್ ಇದೆ. ಎಸ್ ಅಂತ ಕ್ಲಿಕ್ ಮಾಡಿ.
Next work experience details. Work ನೀವು ಪ್ರೆಸೆಂಟ್ಲಿ ವರ್ಕಿಂಗ್ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ. ನನ್ನ ಕೇಸ್ನಲ್ಲಿದೆ, ಎಸ್ ಅಂತ ಕ್ಲಿಕ್ ಮಾಡಿ. ನಾನು ವರ್ಕ್ ಡೇಟ್, ನಾನು ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್ ಇಲ್ಲಿ ಹಾಕ್ತೇನೆ. ಒಂದರಿಂದ ಎರಡು ಕಂಪ್ನಿಗಳಲ್ಲಿ ನೀವು ಮಾಡಿದರೆ ಒಂದು ಕಂಪ್ನಿಯಲ್ಲಿ ಆ್ಯಡ್ ಮಾಡಿ, ಮತ್ತೆ ಆ್ಯಡ್ ಮೋರ್ ಅಂತ ಮಾಡಿ, ಮತ್ತೆ ನೆಕ್ಸ್ಟ್ ಕಂಪ್ನಿಗೂ ನೀವು ಹಾಕೋಬೋದು. Next other details. Pre exam training only SC, ST, OBC, religious ಮೈನಾರಿಟೀಸಿಗಿದೆ. ನಿಮಗೆ ಪ್ರೀ ಎಕ್ಸಾಮ್ ಟ್ರೈನಿಂಗ್ ಬೇಕಾದಲ್ಲಿ ಎಸ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ ಹೆಸರಿಂದ ಏನಾನ ಕೇಸ್ ಏನಾನ ಇದೆ ಅಂತ ಕೇಳ್ತಿದೆ, ನೋ ಅಂತ ಕ್ಲಿಕ್ ಮಾಡಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ನೆಕ್ಸ್ಟು ಲ್ಯಾಂಗ್ವೇಜಸ್. ನಿಮಗೆ English language read, write, speak ಮೂರು ಬಂದರೆ ಮೂರನ್ನ ಟಿಕ್ ಮಾಡಿರಿ. ಇಲ್ಲಿ ಕನ್ನಡ ಆಪ್ಷನ್ ಇಲ್ಲ, ಹಾಗಾಗಿ ಅದರ್ಸ್ ಅಂತ ಸೆಲೆಕ್ಟ್ ಮಾಡಿ. ನಾನು ಕನ್ನಡ ಅಂತ ಬರೆದು ಮೂರನ್ನ ಟಿಕ್ ಮಾಡ್ತಾ ಇದ್ದೇನೆ. ಆಮೇಲೆ ವ್ಯಾಲಿಡೇಟ್ ಯುವರ್ಸ್ ಎಲ್ಲ ಟಿಕ್ ಆದಮೇಲೆ ವ್ಯಾಲಿಡೇಟ್ your details click ಮಾಡಿ. Next save and next. Next ನಿಮ್ಮ ಡೀಟೇಲ್ಸು ಎಲ್ಲ ಕರೆಕ್ಟ್ ಇದೆ ಇಲ್ಲೋ ಒಂದ್ಸರಿ ಎಲ್ಲ ಚೆಕ್ ಮಾಡಿಕೊಳ್ಳಿ. ಚೆಕ್ ಮಾಡಿದ ಮೇಲೆ ಇಲ್ಲಿ I agree ಅಂತ ಟಿಕ್ ಮಾಡಿ. ಆಮೇಲೆ ಇದು ಚೆಕ್ ಬಾಕ್ಸ್ ಟಿಕ್ ಮಾಡಿ, ಕಂಪ್ಲೀಟ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈಗ ನಿಮ್ಮದು ಲೆಫ್ಟ್ ಥಂಬ್ ಇಂಪ್ರೆಷನ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಆಮೇಲೆ ಹ್ಯಾಂಡ್ ರಿಟನ್ ಡಿಕ್ಲರೇಷನ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಆಮೇಲೆ SSLC marks card upload ಮಾಡಬೇಕಾಗುತ್ತೆ. ಹ್ಯಾಂಡ್ ರಿಟನ್ ಡಿಕ್ಲರೇಷನ್ ನಾನು ಇಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದನ್ನೇ ನೀವು ಕೈಲಿಂದ ಬರೆದು ಇದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿದ ಮೇಲೆ "I confirm the hand written declaration" ಈ ಚೆಕ್ ಬಾಕ್ಸ್ ಟಿಕ್ ಮಾಡಿ. ಆಮೇಲೆ ನಿಮ್ಮ ಡಿಜಿ ಲಾಕರ್ಲಿಂದ ನಿಮ್ಮ ನೇಮು, ಆಧಾರು, SSLC marks card ಎಲ್ಲ ಫೆಚ್ ಮಾಡುತ್ತೇನೆ ಅಂತಿದೆ. ಎಸ್ ಅಂತ ಕ್ಲಿಕ್ ಮಾಡಿ, ಓಕೆ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಓಕೆ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ನಿಮ್ಮದು ಡಿಜಿ ಲಾಕರ್ನಲ್ಲಿ ಅಕೌಂಟ್ ಇದ್ದರೆ ಡೈರೆಕ್ಟ್ ಮೊಬೈಲ್ ನಂಬರ್ ಹಾಕಿ, ಪಿನ್ ಹಾಕಿ ಸೈನ್ ಇನ್ ಮಾಡಿ. ಇಲ್ಲದಿದ್ದಲ್ಲಿ ಸೈನ್ ಅಪ್ ಅಂತ ಮಾಡಿ. ಸೈನ್ ಅಪ್ನಲ್ಲಿ ಮೊಬೈಲ್ ನಂಬರ್ ಹಾಕಿ ಜನರೇಟ್ OTP ಮಾಡಿ. OTP ಹಾಕಿದ ಮೇಲೆ ವೆರಿಫೈ OTP ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ full name, date of birth, gender, ಆಮೇಲೆ ನಿಮ್ಮದು ಯೂಸರ್ ನೇಮು, ನೀವು ಏನು ಬೇಕಾದರೂ ಯೂಸರ್ ನೇಮು ಇಡ್ಬೋದು. ನಿಮ್ಮ ಹೆಸರು ಜೊತೆ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ ಒಂದು ಪಿನ್ ಸೆಟ್ ಮಾಡಿಕೊಳ್ಳಿ. ಒಂದು ಸಿಕ್ಸ್ ಸಿಕ್ಸ್ ನಂಬರ್ಸಿಂದ ಪಿನ್ ಸೆಟ್ ಮಾಡಿ. ಆಮೇಲೆ ಚೆಕ್ ಬಾಕ್ಸ್ನ ಟಿಕ್ ಮಾಡಿ, ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಇದು ಭಾಳ ಇಂಪಾರ್ಟೆಂಟ್. ಇಲ್ಲಿ ಮೂರು ಆಧಾರ್ card, 10th marks card, degree marks ಕಾರ್ಡ್ನ ಟಿಕ್ ಮಾಡಿ ಅಲೋ ಅಂತ ಕೊಡ್ಬೇಕು ನಾವು. ರೀಡೈರೆಕ್ಟ್ ಆಗುತ್ತೆ ಅದು ಮೇನ್ ವೆಬ್ಸೈಟಿಗೆ. ನೋಡಿ, ಇಲ್ಲಿ "Successfully connected with DigiLocker" ಅಂತ ಬಂದಿದೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದು ನಿಮ್ಮ ಸೆಕ್ಯೂರಿಟಿ ಕೋಡ್ ಹಾಕಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಮೌಂಟ್ ತೋರಿಸ್ತಾ ಇದೆ. ಬಿಲ್ಡ್ ಸೆಲೆಕ್ಟ್ ಮಾಡಿಕೊಂಡು ಸೆಕ್ಯೂರಿಟಿ ಕೋಡ್ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಮೆಂಟ್ ಕಂಪ್ಲೀಟ್ ಮಾಡಿಕೊಳ್ಳಿ.
ಪೇಮೆಂಟ್ ಆದಮೇಲೆ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ಪ್ರಿಂಟ್ ಆಪ್ಷನ್ಲಿಂದ ನಿಮ್ಮ ಪೇಮೆಂಟ್ ರಿಸಿಪ್ಟು ಸೇವ್ ಮಾಡಿಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಆಪ್ಷನ್ ಇದೆ, ಅಪ್ಲಿಕೇಶನ್ ಪ್ರಿಂಟಿಗೋಸ್ಕರ ಈ ಲಿಂಕು ಕ್ಲಿಕ್ ಮಾಡಿ ಅಂತ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. Login for already registered candidates ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ರಿಜಿಸ್ಟ್ರೇಷನ್ ನಂಬರು, ಪಾಸ್ವರ್ಡ್ ಇಮೇಲಿಗೆ ಬಂದಿರುತ್ತೆ. ಆ ಇಮೇಲ್ ಮತ್ತು ಪಾಸ್ವರ್ಡ್ ಹಾಕಿ, ಸೆಕ್ಯೂರಿಟಿ ಕೋಡ್ ಹಾಕಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ರೈಟ್ ಸೈಡಲ್ಲಿ ಪ್ರಿಂಟ್ ಅಪ್ಲಿಕೇಶನ್ ಆಪ್ಷನ್ ಇದೆಯಲ್ಲ, ಆ ಆಪ್ಷನ್ನ ಕ್ಲಿಕ್ ಮಾಡಿ ನಿಮ್ಮ ಅಪ್ಲಿಕೇಶನ್ ಸೇವ್ ಮಾಡಿಕೊಳ್ಳಿ. ಇದು ಕಂಪ್ಲೀಟ್ ಪ್ರೋಸೆಸ್ ಅಪ್ಲೈ ಮಾಡೋದು. ನಾನು ಪ್ರಾಕ್ಟಿಕಲ್ ಎಲ್ಲ ಸ್ಟೆಪ್ಸ್ ತೋರಿಸಿದ್ದೀನಿ. ವಿಡಿಯೋಲಿ ಯಾವುದೇ ಡೌಟ್ ಬಂದರೆ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ಎಂಡ್ ತನಕ ಕ್ಲಿಯರ್ ಆಗುತ್ತೆ. ಇನ್ನೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಕೊಡ್ತೀನಿ. Quick Info Karnataka subscribe ಮಾಡಿ. ಬ್ಯಾಂಕಿಂಗ್ ಜಾಬ್ಸ್, ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಫ್ರೆಶ್ ಅಪ್ಡೇಟ್ಸ್ ರೆಗ್ಯುಲರ್ಲಿ ಕೊಡ್ತೀವಿ. ಧನ್ಯವಾದಗಳು.